ಮೈಸೂರು ಜಿಲ್ಲೆ ನಂಜನಗೂಡಿನಲ್ಲಿಂದು ದೊಡ್ಡ ಜಾತ್ರೆ ಸಂಭ್ರಮ. ಪಂಚಮಹಾರಥೋತ್ಸವಕ್ಕೆ ಬಂದಿದ್ದ ಸಹಸ್ರಾರು ಸಂಖ್ಯೆಯ ಭಕ್ತರ ಮುಖದಲ್ಲಿ ಅದೇನೋ ಒಂದು ರೀತಿ ಮಂದಹಾಸ. ಇನ್ನ ಈ ಮಂದಹಾಸಕ್ಕೆ ಕಾರಣರಾದ ಸಂಘ ಸಂಸ್ಥೆ ಮತ್ತು ದಾನಿಗಳ ಮುಖದಲ್ಲಿ ಧನ್ಯತಾ ಭಾವ. ಹೌದು, ದೊಡ್ಡ ಜಾತ್ರೆಗಾಗಮಿಸಿದ್ದ ಭಕ್ತರ ಹಸಿವು ದಾಹ ನೀಗಿಸುವಲ್ಲಿ ನಂಜನಗೂಡು ಸೇರಿದಂತೆ ವಿವಿಧ ಜಿಲ್ಲೆ ಹಾಗೂ ತಾಲೂಕುಗಳ ಸಂಘ ಸಂಸ್ಥೆಗಳು ಯಶಸ್ವಿಯಾಗಿವೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಂದಿದ್ದ ಜನಕ್ಕೆ ಕುಡಿಯುವ ನೀರಿನಿಂದ ಊಟದವರೆಗೂ ವಿಧ ವಿಧವಾದ ಮೆನು ರೆಡಿಯಾಗಿತ್ತು. ರಥಬೀದಿ ದೇವಸ್ಥಾನ ಸುತ್ತಮುತ್ತ ಸೇರಿದಂತೆ ಪಟ್ಟಣದ ಅನೇಕ ಕಡೆ ನಂಜನಗೂಡಿನ ವಿವಿಧ ಸಂಘ ಸಂಸ್ಥೆಗಳು ಮಜ್ಜಿಗೆ, ಪಾನಕ, ಸಿಹಿ ತಿನಿಸುಗಳು, ಚಿತ್ರಾನ್ನ, ಮೊಸರನ್ನ, ಬಿಸಿಬೇಳೆಬಾತ್, ಪುಳಿಯೋಗರೆ ಸೇರಿದಂತೆ ವಿವಿಧ ಬಗೆಯ ತಿಂಡಿ ತಿನಿಸುಗಳನ್ನು ಪ್ರಸಾದದ ರೂಪದಲ್ಲಿ ಭಕ್ತರಿಗೆ ವಿತರಿಸಿದ್ರು. ನಿನ್ನೆ ಸಂಜೆಯಿಂದಲೇ ಪ್ರಸಾದ ವಿನಿಯೋಗ ಸೇವೆಗೆ ರೆಡಿಯಾಗಿದ್ದ ವಿವಿಧ ಸಂಘ ಸಂಸ್ಥೆಗಳು ಪೆಂಡಾಲ್ ಹಾಕಿಸಿ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅನ್ನ ಸಂತರ್ಪಣೆ, ನೀರು, ಮಜ್ಜಿಗೆ, ಪಾನಕ ವಿತರಣೆ ಮಾಡುವ ಮೂಲಕ ಜಾತ್ರೆಗೆ ವಿಶೇಷ ಕಳೆ ಕಟ್ಟುವಂತೆ ಮಾಡಿದ್ರು. ಪ್ರತಿ ವರ್ಷವೂ ಜಾತ್ರೆ ದಿನ ಈ ರೀತಿಯ ಸೇವೆಯನ್ನ ನಂಜನಗೂಡಿನ ಹಲವು ಸಂಘ ಸಂಸ್ಥೆಗಳು ಮಾಡುತ್ತಾ ಬಂದಿವೆ. ಆದರೆ ವಿಶೇಷ ಏನಂದ್ರೆ ಸೇವೆ ಮಾಡುವ ಸಂಘ ಸಂಸ್ಥೆಗಳು ವರ್ಷ ವರ್ಷ ಹೆಚ್ಚುತ್ತಾ ಇದ್ದು, ಪಟ್ಟಣದ ಬಹುತೇಕ ಕಡೆ ಇವತ್ತು ಭರ್ಜರಿ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಜಾತ್ರೆಗೆ ಬಂದಿದ್ದ ಯಾರೊಬ್ಬರು ಹಸಿದು ಹೋಗಬಾರದು ಎಂಬ ಉದ್ದೇಶದಿಂದ ಸಂಘ ಸಂಸ್ಥೆಗಳಲ್ಲದೆ ಕೆಲವರು ತಾವೇ ಗುಂಪು ಕಟ್ಟಿಕೊಂಡು ಎಲ್ಲರೂ ಸೇರಿ ಹಣ ಹಾಕಿ ಕ್ವಿಂಟಾಲ್ ಗಟ್ಟಲೆ ಉತ್ತಮ ಮತ್ತು ಗುಣಮಟ್ಟದ ಚಿತ್ರಾನ್ನ, ಮೊಸರನ್ನ, ಬಿಸಿಬೇಳೆಬಾತ್, ಕೇಸರಿ ಬಾತ್, ಪುಳಿಯೋಗರೆ ಹಾಗೂ ಸಿಹಿ ತಿನಿಸುಗಳಾದ ಮೈಸೂರು ಪಾಕ್, ಲಾಡು, ಜ್ಯೂಸ್, ಮಜ್ಜಿಗೆ, ಪಾನಕ ವಿತರಿಸಿ ಧನ್ಯತೆ ಮೆರೆದ್ರು. ಇನ್ನು ಪಟ್ಟಣದ ಹನ್ನೆರಡನೇ ಕ್ರಾಸ್ನಲ್ಲಿರುವ ನಂಜುಂಡೇಶ್ವರ ಮೆಸ್ನ ಮಾಲೀಕ ರಾಜಣ್ಣ ವಿಶೇಷವಾಗಿ ತಮ್ಮ ಹೋಟೆಲ್ನಲ್ಲೇ ಆಗಮಿಸಿದ ಗ್ರಾಹಕರಿಗೆ ಉಚಿತ ಟೀ, ಕಾಫಿ ಜೊತೆಗೆ ಕೇಸರಿ ಬಾತ್, ಬಿಸಿಬೇಳೆ ಬಾತ್ ಮತ್ತು ಮೊಸರನ್ನ ವಿತರಣೆ ಮಾಡುವ ಮೂಲಕ ಗಮನವನ್ನ ಸೆಳೆದ್ರು. ಇನ್ನು ಬಾಲು ಅವರ ನೇತೃತ್ವದ ಶ್ರೀ ವಿನಾಯಕ ಮಿತ್ರ ಬಳಗ, ಉದ್ಯಮಿ ನಂದಕುಮಾರ್ ಹಾಗೂ ಕುಟುಂಬ ಸದಸ್ಯರು, ಚಾಮುಂಡೇಶ್ವರಿ ಜ್ಯುವೆಲ್ಲರ್ಸ್ನ ಗೋಪಾಲ್ ಕೃಷ್ಣ, ಮಾದೇಶ್ವರ ಪ್ಯಾಲೇಸ್ನ ಮಂಜು ಮತ್ತು ಸ್ನೇಹಿತರು ಸೇರಿದಂತೆ ಹತ್ತು ಹಲವು ಸಂಘ ಸಂಸ್ಥೆಗಳು ಮತ್ತು ದಾನಿಗಳು ಖುಷಿ ಖುಷಿಯಿಂದ ಆಗಮಿಸಿದ ಭಕ್ತರ ಹಸಿವು ಮತ್ತು ದಾಹವನ್ನು ನೀಗಿಸುವಲ್ಲಿ ಸಖತ್ ಬ್ಯುಸಿಯಾಗಿದ್ರು. ಈ ವೇಳೆ ಶ್ರೀ ವಿನಾಯಕ ಮಿತ್ರ ಬಳಗದ ಬಾಲು ಹಾಗೂ ಉದ್ಯಮಿ ನಂದಕುಮಾರ್ ಮಾತನಾಡಿ, ನಿಜಕ್ಕೂ ಇವತ್ತು ಖುಷಿ ಕೊಡ್ತಾ ಇದೆ. ಒಂದೆಡೆ Panchamaha Rathotsava, ಮತ್ತೊಂದೆಡೆ ಜಾತ್ರೆಗೆ ಕಳೆದ ವರ್ಷಕ್ಕಿಂತ ಹೆಚ್ಚು ಜನ ಆಗಮಿಸಿದ್ದಾರೆ. ಆಗಮಿಸಿರುವ ಭಕ್ತರ ಹಸಿವು ಮತ್ತು ದಾಹ ನೀಗಿಸುವ ನಿಟ್ಟಿನಲ್ಲಿ ನಮ್ಮ ಕೈಲಾದ ಸಹಾಯ ಮಾಡಿದ್ದೇವೆ. ಗುಣಮಟ್ಟದ ತಿನಿಸುಗಳನ್ನು ವಿತರಿಸಿ ಈ ಮೂಲಕ ನಂಜುಂಡೇಶ್ವರನ ಕೃಪೆಗೆ ಪಾತ್ರರಾಗುವ ಸಣ್ಣ ಕೆಲಸ ಮಾಡಿದ್ದೇವೆ. ಜಾತ್ರೆ ಈ ದಿನದ ಸೇವೆಯನ್ನ ಹಲವು ವರ್ಷದಿಂದ ಮಾಡುತ್ತಾ ಬಂದಿದ್ದೇವೆ. ಆಗಮಿಸುವ ಯಾರೊಬ್ಬರು ಹಸಿವಿನಿಂದ ತೆರಳಬಾರದು ಅನ್ನೋ ನಿಟ್ಟಿನಲ್ಲಿ ಇವತ್ತು ಅನ್ನ ಸಂತರ್ಪಣೆ ಮಾಡಿದ್ದೇವೆ ಅಂತ ಸೇವೆಯ ಸದುದ್ದೇಶವನ್ನ ತಿಳಿಸಿದ್ರು.
ನಮ್ಮ ಶ್ರೀ ವಿನಾಯಕ ಮಿತ್ರ ಬಳಗದಿಂದ ಪ್ರತಿ ವರ್ಷ ನಾವು ಶಾಲೆಯನ್ನು ತರಕಾರಿ ಬಾತು ಮತ್ತು ಮೊಸರನ್ನ, ನೀರಿನ ಬಾಟ್ಲು ಇದನ್ನು ಐದು ಸಾವಿರ ಜನಕ್ಕೆ ಪ್ರತಿ ವರ್ಷ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಹತ್ತನೇ ವರ್ಷ. ಎಲ್ಲ ಜನಸಮೂಹದಿಂದ ಭಾಳ ಸಂತೋಷ ನಡೀತಾ ಇದೆ. ಶ್ರೀಕಂಠೇಶ್ವರ ಸ್ವಾಮಿಯ ಇವತ್ತು ಪಂಚಮಹಾರಥೋತ್ಸವದಿಂದ ಜನ ಭಾಳ ಅದ್ದೂರಿ ಬರ್ತಾ ಇದ್ದಾರೆ. ನಮ್ಮ ಪ್ರಸಾದ ವಿನಿಯೋಗ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಹಿರಿಯರ ಸ- ಸಮ್ಮುಖದಲ್ಲಿ ಮತ್ತು ನಮ್ಮ ಸ್ನೇಹಿತರ ಒಂದು ಸಮ್ಮುಖದ ಸಹಾಯದಿಂದ ನಮ್ಮ ಈ ವಿನಾಯಕ ಮಿತ್ರ ಬಹಳ ವಿಜೃಂಭಣೆ ನಡೀತಾ ಇದೆ. ಎಲ್ಲರಿಗೂ ನಮಸ್ಕಾರ. ನಮ್ಮ
ಬಿಸಿಲಿನ ತಾಪನ ಕಡಿಮೆ ಇದೆ ಅಂತ ಹೇಳಿ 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 ನೀವು ಹೇಳೋಣ.
ಮಾತಾಡು ಮಾತಾಡು, ಹೇಳಿ ಹೇಳಿ ಮಾತಾಡು.
ಕೂಡಲ್ಲಿ ಬಿಸಿಲಿನ ತಾಪ ಕಡಿಮೆ ಇದ್ದು ಬಹಳ ಕೂಲಾಗಿದೆ. ಸೊ ಅದೇ ಒಂದು ವಿಶೇಷ. ಹಾಗಾಗಿ ಪ್ರತಿ ವರ್ಷ ನಮ್ಮ <clears throat> Balanna ಅವರು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ನಾವೆಲ್ಲ ಜೊತೆಗೂಡಿ ಬಾಲಣ್ಣಗೆ ಅವರೆಲ್ಲ ಸಹಕಾರನ ಕೊಟ್ಟು ಈಗ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡ್ ಬರ್ತಾ ಇದೀವಿ. ಶ್ರೀಕಂಠೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ.
ಅರಳಪುಡಿ ನಂಜನಗೂಡಲ್ಲಿ ವಿಜೃಂಭಣೆಯಿಂದ ರಥ ಪಂಚರತ್ನೋತ್ಸವ ಆಗ್ತಿರೋದ್ರಿಂದ ಇದನ್ನು ಸುಮಾರು ನಮ್ಮ ತಾಯಿಯವರು ಅವಾಗಲಿಂದನೂ ಸುಮಾರು ಅರವತ್ತೈದು ವರ್ಷಗಳ ಹಿಂದಿನಿಂದನೂ ಈ ಪದ್ಧತಿಯನ್ನು ನಡ್ಸ್ಕೊಂಡು ಬರ್ತಾ ಇದೀವಿ. ಅವ್ರು ನಡ್ಸ್ಕೊಂಡು ಬರ್ತಾ ಇದ್ವಿ, ಹಂಗೆ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಇದು ಸುಮಾರು ಅರವತ್ತೈದು ವರ್ಷಗಳಿಂದ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ಪ್ರತಿ ವರ್ಷವೂ ಒಂದೊಂದು ರೀತಿಯಲ್ಲಿ ಹೆಚ್ಚಿಗೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಶ್ರೀಕಂಠೇಶ್ವರಪ್ಪ ಎಲ್ಲ ರೀತಿಯಿಂದ ನಮಗೆ.
ಏನ್ ಚಂದವೋ.